ನಿಮ್ಮ ಜೀವನದ ಅನುಭವದ ಮುಖಾಂತರ ಒಂದು ಅಡ್ವೈಸ್ ಕೊಡು ಅಂತಂದರೆ ಸರ್.
ಓಕೆ, ಅವರ ಹ್ಯಾಬಿಟ್ಸ್ಗಳನ್ನು ಬದಲಾವಣೆ ಮಾಡ್ಕೊಂಡ್ರೆ ಸರ, ಹ್ಯಾಬಿಟ ಏನು ಮಾಡ್ತೈತಪ್ಪ ಅಂತಂದ್ರೆ ಅವ್ರ ಫ್ಯೂಚರನ್ನು ಬದಲು ಮಾಡ್ತೈತೆ ಸರ್.
ಆಲ್ಮೋಸ್ಟ್ ಅಲ್ಲಿ ಈ ಜಾಬ್ ಇದ್ದವ್ರು ಮನೆಯಲ್ಲೇ ಮತ್ತು ಎಷ್ಟೋ ಹುಡುಗರು ಜಾಬ್ ಆಗ್ತಾ ಇದ್ದಾವೆ ಸರ್.
ನಮ್ಮ ಹುಡುಗರು ಏನು ಮಾಡ್ತಾರೆ, ಅವರಲ್ಲಿ ಗೌರ್ಮೆಂಟ್ ನೌಕರಿ ಆಗೈತಿ, ಅವ್ರೇನೋ ಅಮೌಂಟ್ ಕೊಟ್ಟು ಮಾಡ್ಕೊಂಡ್ರು, ಹಾಗೆ ಹೀಗೆ ಮಕ್ಕಳು ಯೋಚನೆ ಮಾಡ್ತಾರೆ. ಬಟ್ ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಮುಖ್ಯವಾಗಿ ಗೈಡೆನ್ಸ್. ಹೆಂಗೆ ಮನಸ್ಥಿತಿ ಇರ್ತೈತೆ ರೀ, ಹಂಗೆ ನಮ್ದು ಪರಿಸ್ಥಿತಿ ಇರ್ತೈತಿ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪ್ರೋಗ್ರೆಸ್ ರೀ, not perfect. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಹೇಳುದ್ರಿ, practice, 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 there is no alternate ways. ಖಾಲಿ ಕುತ್ಕೋಬೇಡ್ರಿ. Empty mind is a devil mind. ಒಂದು ಸ್ವಲ್ಪ ಮನುಷ್ಯಗೆ ಏನಾದ್ರು ತೊಂದರೆ ಆದಾಗ ಇಂಥ ಫನ್ನಿಯೆಸ್ಟ್ ಮೂಮೆಂಟು ಗೆಳೆಯರೊಂದಿಗೆ ಅಥವಾ ನಿಮ್ಮ ಕುಟುಂಬದೊಂದಿಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ. ಸಡನ್ ರಿಸಲ್ಟ್ ಯಾವುದ್ರೊಳಗೂ ಸಿಗಕ್ಕೆ ಸಾಧ್ಯ ಇಲ್ಲ ಸರ್.
ನಿಮ್ಮ
ಅವ್ರು ಏನು ಮಾಡ್ತಾರೆ ಸರ್, ಒಂದು ಬಾವಿ ತೋಡ್ಬೇಕಂತ ಹೊರಡ್ತಾರೆ, ಬಾವಿ ತೋಡ್ತಾರೆ, ನೀರು ಸಿಗೋದಿಲ್ಲ, ಮತ್ತೊಂದು ಕಡೆ ತೋಡಕತ್ತಾರೆ, ಅಲ್ಲೂ ಸಿಗೋದಿಲ್ಲ, ಮತ್ತೊಂದು ಕಡೆ ತೋಡಕತ್ತಾರೆ, ಅಲ್ಲೂ ಸಿಗೋದಿಲ್ಲ. ಹೀಗಾಗಿ ಬಾವಿಗಳು ಆಗೋದಿಲ್ಲ, ಕುಮಿಚಾಗ್ತವೆ. ಬಾವಿ ತೋಡೋದಾದ್ರೆ ಒಂದೇ ಕಡೆ ತೋಡ್ಬೇಕು ಸರ್, ನೀರು ಸಿಗುತಕ್ಕ ತೋಡ್ಬೇಕು ಸರ್. ನೀರು ಅಷ್ಟೇ ಅಲ್ಲ ಸರ್, ಅಲ್ಲಿ ಅಮೃತನ ಸಿಗ್ತೈತಿ.
ಮನೆ ಅಂದರೆ ಕೇವಲ ಕಲ್ಲು ಮರಳುಗಳಿಂದ ಕೂಡಿದ ವಸ್ತುವಲ್ಲ. ಮನೆ ಅಂದರೆ ನೆಮ್ಮದಿ, ಮನೆ ಅಂದರೆ ನೆನಪುಗಳ ಸನ್ನಿಧಿ. ಅಂತಹ ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸಲು ನೀವೇನಾದರೂ ಇಂಟೀರಿಯರ್ ಮಾಡಿಸುವ ಯೋಚನೆಯಲ್ಲಿದ್ದರೆ, ಪ್ರಸ್ತುತ ಮಾರ್ಕೆಟ್ನಲ್ಲಿ ಟ್ರೆಂಡ್ನಲ್ಲಿರುವಂತಹ ಪ್ಲೈವುಡ್ಗೆ ಅಲ್ಟರ್ನೇಟಿವ್ ಆಗಿರುವಂತಹ ಮತ್ತು ಲಾಂಗ್ ಲಾಸ್ಟಿಂಗ್ ಅನ್ನು ಹೊಂದಿರುವ ಅಲ್ಯೂಮಿನಿಯಂ ಇಂಟೀರಿಯರ್ಗಾಗಿ ವಿನಾಯಕ್ ಅಲ್ಯೂಮಿನಿಯಂ ಇಂಟೀರಿಯರ್ ಅವರು ನಿಮ್ಮ ಜೊತೆ ಇದ್ದಾರೆ. ಇವರು ಕರ್ನಾಟಕದಾದ್ಯಂತ 500ಕ್ಕೂ ಹೆಚ್ಚು ಮನೆಗಳ ಇಂಟೀರಿಯರ್ ಪೂರ್ಣಗೊಳಿಸಿರುವ ಅನುಭವವನ್ನು ಹೊಂದಿದ್ದಾರೆ. ಕ್ರೆಡಿಬಿಲಿಟಿ ಅಂತ ಬಂದ್ರೆ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ನಲ್ಲಿ ISO certified ಅನ್ನು ಹೊಂದಿದ್ದಾರೆ. Kitchen, loft, wardrobe, TV unit, ಪೂಜಾ ಯೂನಿಟ್ ಈ ತರಹದ ಎಲ್ಲಾ ವರ್ಕ್ಗಳಲ್ಲಿ ಮಾಸ್ಟರಿಂಗ್ ಅನ್ನು ಹೊಂದಿದ್ದಾರೆ. ಧಾರವಾಡದ ಶಿವಾಜಿ ಸರ್ಕಲ್ ನಲ್ಲಿರುವಂತಹ ಶಿಂದೆ ಕಾಂಪ್ಲೆಕ್ಸ್ ನಲ್ಲಿ ಇವರ ಎಕ್ಸ್ಪೀರಿಯನ್ಸ್ ಸೆಂಟರ್ ನ ಹೊಂದಿದ್ದಾರೆ. ಎಕ್ಸ್ಪೀರಿಯನ್ಸ್ ಸೆಂಟರ್ ನ ವಿಸಿಟ್ ಮಾಡಿ, ನಿಮ್ಮ ವರ್ಕ್ ನ ಬುಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ. ಸರ್, ಹಾಗೆ ಸರ್, ಒಂದು ಹಂಗೆ ಸರ್, ಫನ್ನಿ ಸರ್, ನಿಮ್ಮ ಲೈಫ್ ಮೂಮೆಂಟಲ್ಲಿ ನಿಮ್ಮ ಇಡೀ ಸರ್, ನಿಮ್ಮ ಚೈಲ್ಡ್ಹುಡ್ ಅಂತ ಹಿಡಿದು ಇಲ್ಲಿವರೆಗೂ ನಿಮ್ಮ ಫನ್ನಿಯೆಸ್ಟ್ ಅನಿಸಿರೋ ನಿಮ್ಮ ಲೈಫ್ ಮೂಮೆಂಟ್ ಯಾವುದು ಸರ್?
ಎಸ್, ನನಗೆ ರೀ ನಮ್ಮ ಫ್ರೆಂಡ್ಸ್ ಜೊತೆಗೆ ಇರೋದಂದ್ರೆ ಭಾಳ ಖುಷಿ ಸರ್. ಅದರಲ್ಲಿ ಒಬ್ಬ ದೋಸ್ತಿದ್ದ ಸರ್, ಆತ ಮೂಕಾಭಿನಯ ಮಾಡ್ತಿದ್ದ ಸರ್, ಮೂಕರ ಥರ ಮಾತಾಡ್ತಿದ್ದ. ಅದನ್ನ ಮಾತು ಕೇಳಿ ಇಷ್ಟು ನಗು ಬರ್ತಿತ್ತು ಸರ್, ಅದರ ಫನ್ನಿಯೆಸ್ಟ್ ವೇನ ಯಾವುದೂ ಇಲ್ಲ ಅಂತ ಅನಿಸ್ಬಿಡ್ತಿ ಸರ್. ಅಷ್ಟವ ಆ ಅಭಿನಯ ಮಾಡಿ ತೋರಿಸ್ತಿದ್ದೆ ಸರ್. ಅದೊಂದು ಭಾಳ ನನಗೆ ಖುಷಿ ಕೊಡ್ತಿತ್ತು ಸರ್. ಮೆಂಟಲಿ ಏನಾದರೂ ಹ್ಯಾರಾಸ್ಮೆಂಟ್ ಆದಾಗ ಸರ್, ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಹೋಗಿ ಜಾಯ್ನ್ ಆದಾಗ ಅವ್ರು ನನ್ನ ಮೆಂಟಲಿ ಏನೇನು ಹ್ಯಾರಾಸ್ಮೆಂಟ್ ಆಗಿರ್ತದಲ್ಲ ಅದನ್ನೆಲ್ಲ ಇಳಿಸ್ಬಿಡ್ತಾರೆ ಸರ್. ಇವತ್ತು ನಾನು ಏನಾರು ನನಗೆ ಡಿಸ್ಟ್ರಾಕ್ಷನ್ ಉಂಟಾತಂದ್ರೆ ಸರ, ನಾನು ಒಬ್ಬನೇ ಕೊಡೋದಿಲ್ಲ ಸರ್, ನನ್ನ ದೋಸ್ತರ ಜೊತೆಗೆ ಹೋಗಿ ಕೂತಾಗ ಈ ರೀತಿ ಫನ್ನಿಯೆಸ್ಟ್ ಮೂಮೆಂಟ್ಗಳು ನಡೀತಿರ್ತಾವೆ sir.
Friends is the medication.
Medication sir, super medication sir. <laughs> Friends ಅಂತಂದ್ರೆ ರಿಲ್ಯಾಕ್ಸ್ ರೀ ಸರ್. ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಾಗ ಸರ್ ಭಾಳ ಅದ್ಭುತವಾಗಿ ಮೂಮೆಂಟ್ ತೊಳ್ತದ್ರಿ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ ರೀ, ಖಾಲಿ ಕೂತ್ಕೋಬೇಡ್ರಿ. Empty mind is a devil mind. ಒಂದು ಸ್ವಲ್ಪ ಮನುಷ್ಯಗೆ ಏನಾದ್ರು ತೊಂದರೆ ಆದಾಗ ಇಂಥ ಫನ್ನಿಯೆಸ್ಟ್ ಮೂಮೆಂಟು ಗೆಳೆಯರೊಂದಿಗೆ ಅಥವಾ ನಿಮ್ಮ ಕುಟುಂಬದೊಂದಿಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ, ಅದು ತಾನಾಗೆ ಎಲ್ಲ ಒಂದು ಸೊಲ್ಯೂಷನ್ ಸಿಗ್ತದೆ ಅಂತ ಹೇಳ್ಬೋದು ಸರ್. ಅದೊಂದು ಫನ್ನಿಯೆಸ್ಟ್ ಮೂಮೆಂಟ್ ನೋಡ್ರಿ.
ತುಂಬ ಚೆನ್ನಾಗಿದೆ sir.
Okay sir, okay sir.
ಸರ್, ನಿಮ್ಮ ಲೈಫಲ್ಲಿ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಅಂದರೆ ಯಾವ್ದು ಸರ್ ನೀವು?
ಹಾಂ, ಆ್ಯಕ್ಚುಲಿ ರೀ ನಮ್ಮ ತಾಯಿ ಒಂದು ಮಾತು ಹೇಳಿದರು, ಅಪ್ಪಾಜಿ ನೀವೊಬ್ಬ ನೌಕರಿ ಹಿಡಿದ್ರೆ ನಮ್ಮ ಕುಟುಂಬಕ್ಕೆ ಮಾತ್ರ ಆಧಾರ, ನೀವೊಂಚೂರು ಪಾಠ ಮಾಡಿದೆ ಅಂತಂದರೆ ಒಂದಿಷ್ಟು ವಿದ್ಯಾರ್ಥಿಗಳ ಪಾಲಿಗೆ ಅನುಕೂಲ ಆಗ್ತದೆ, ನಿನ್ನ ಟೀಚಿಂಗ್ ಏನೋ ಚೆನ್ನಾಗೈತಿ ಅಂಥೇಳಿ ನಮ್ಮವ್ವ ನನಗೆ ಹೇಳಿದಾಗ ರೀ ಭಾಳ ಅದು ನನಗೆ ಇನ್ಸ್ಪಿರೇಷನ್ ಆಗಿ ಈ ಒಂದು ಸಂಸ್ಥೆ ಕಟ್ಟಲಿಕ್ಕೆ ಮೇನ್ ಇನ್ಸ್ಪಿರೇಷನ್ ಅದೇ ಅಂತ ಹೇಳ್ಬೋದು ರೀ ಸರ್.
ಹಾಂ ಸರ್, ಅದೇ ಸಂಸ್ಥೆ ಸರ್, ನಿಮ್ಮ ಲೈಫ್ಗೆ ಏನಾದರೂ ಇನ್ಸ್ಪಿರೇಷನ್ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅಥವಾ ಏನಾರ ಇನ್ಸ್ಪೈರ್ ಮಾಡಿರೋದು?
ನಮ್ಮ ಲೈಫ್ನೊಳಗೆ ರೀ ನನಗೊಂದು 10th standard ಹಿಡ್ಕೊಂಡ್ರಿ ನಾನೊಬ್ಬ ಶಿಕ್ಷಕ ಆಗ್ಬೇಕಂತೇಳಿ ಇದ್ದೆ ರೀ ಸರ್. ಅಂಥ ಸಂದರ್ಭದಲ್ಲಿ ನಮಗೆ SM Sheikh ಅಂಥೇಳಿ ಶಿಕ್ಷಕರಿದ್ರು ಸರ್. ಆದರೆ ನಾನು ಅಂಥ ಶಿಕ್ಷಕರ ಆಗಬೇಕು ಅಂತೇಳಿ ನನಗೊಂದು ಆಸೆ ಐತೆ ಸರ್.
ಪ್ರೈಮರಿ ಏನು ಸರ್, ಹೈಸ್ಕೂಲ್ ರೀ?
ಕಾಲೇಜ್ದಾಗ ಸರ್, ಇದು ಕಾಲೇಜ್ದಾಗ ಸರ, ಕಾಲೇಜ್ನಲ್ಲಿ ಸರ್ ಇದು SM Sheikh ಅಂತ ಹೇಳಿ ಸರ್. ಅವರು ಅಗದಿ ಹೈಟ್ ಅನ್ ವ್ಯಕ್ತಿ ಸರ, ನೋಡಿದ್ರೇನೆ ಅಂಜಿಕೆ ಬರ್ತಿತ್ತು ಸರ್. ಅಂಥವ್ರ ಮಾತು, ಅಂಥವ್ರ ಸ್ಪೀಚ್ ಕೇಳ್ಬೇಕಂತಂದ್ರೆ ಸರ ನಾವು ಪುಣ್ಯ ಮಾಡಿದ್ವಿ ಸರ್. ಅವರೊಂದು ನನಗೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ರೀ, ಮತ್ತು ನನಗೊಂದು ಟರ್ನಿಂಗ್ ಪಾಯಿಂಟ್ ರೀ. ಫಸ್ಟ್ ಇಯರ್ ಹಾಫ್ ಟರ್ಮ್ ತನಕ ನಂದು ಏನಾಗಿತ್ತು ರೀ, PUC arts ಮಾಡಿದೆ ಸರ್ ನಾನು. ಆ ಗುರುಜಿಯವರು ಏನು ಮಾಡಿದರು, SSLC percentage ನೋಡಿಕೊಂಡು ನೀವು PUC science ಮಾಡಿದ್ರೆ ಬೆಸ್ಟ್ ಆಗ್ತದೆ ಅಂಥೇಳಿ PUC science ಮಾಡಿದ್ರಿ. ಅಲ್ಲಿ ಹೋದ ನಂತರ ಗೊತ್ತಾಯ್ತು ಸರ್ ಎಷ್ಟು ಕಷ್ಟ ಇರ್ತದೆ, ಗೈಡೆನ್ಸ್ ಇಲ್ಲಾರದೆ ಭಾಳ ಕಷ್ಟ ಆಗ್ತದೆ ಅಂಥೇಳಿ. ಆದರೂ ಕೂಡ ಸ್ಟ್ರಗ್ಲಿಂಗ್ ಒಳಗೆ ನಾನು PUC ಮುಗಿಸ್ಕೊಂಡ್ರಿ. ಅದಕ್ಕೆ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ನಮ್ಮ SM Sheikh ಅಂತೇಳಿ ಗುರುಜಿಯವರು, ಅವ್ರಿಗೆ ಭಾಳ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ರೀ.
Wow sir.
Okay
sir, ಈ ನೋಡ್ತಿರೋಂಥ ನಿಮ್ಮ ವಿದ್ಯಾರ್ಥಿಗಳು ಆಗಿರ್ಬೋದು ರೀ, ಈ ವಿಡಿಯೋ ನೋಡ್ತಿರೋಂಥ ವಿದ್ಯಾರ್ಥಿಗಳು ಆಗಿರ್ಬೋದು ಅಥವಾ ವೀಕ್ಷಕರು ಆಗಿರ್ಬೋದು ಸರ್, ಅವರಿಗೆ ನೀವು ಕೊಡುವಂಥ ಒಂದು ಎವರ್ ಗ್ರೀನ್ ಅಡ್ವೈಸ್ ಅಂದರೆ ಏನು ಕೊಡ್ತೀರಾ ಸರ್? ನಿಮ್ಮ ಲೈಫಲ್ಲಿ ನಿಮ್ಮ ಜೀವನದ ಅನುಭವದ ಮುಖಾಂತರ ಒಂದು ಅಡ್ವೈಸ್ ಕೊಡು ಅಂತಂದರೆ ಸರ್.
ಓಕೆ, ಅವ್ರಿಗೆ ಫ್ಯೂಚರ್ ಅಂತೂ ಬದಲು ಮಾಡ್ಕೊಳಕ್ಕೆ ಆಗಂಗಿಲ್ಲ ಸರ್. ಆ ಫ್ಯೂಚರ್ ಬದಲು ಮಾಡುವಂಥ ಶಕ್ತಿ ಅವ್ರ ಕಡೆ ಇದೆ ಸರ್. ಹೆಂಗಿದೆ ಅಂತಂದ್ರೆ ಸರ, ಅವ್ರ ಹ್ಯಾಬಿಟ್ಸ್ಗಳನ್ನು ಬದಲಾವಣೆ ಮಾಡ್ಕೊಂಡ್ರೆ ಸರ, ಹ್ಯಾಬಿಟ ಏನು ಮಾಡ್ತೈತಪ್ಪ ಅಂತಂದ್ರೆ ಅವ್ರ ಫ್ಯೂಚರನ್ನು ಬದಲು ಮಾಡ್ತೈತೆ ಸರ್. ಅವ್ರು ಇರುವಂಥ ಹ್ಯಾಬಿಟ್ಗೇನೆ ಹೊಂದ್ಕೊಂಡು ಹೊಂಟ್ರಂತಂದ್ರೆ ಸರ ಫ್ಯೂಚರ್ ಎಂದೂ ಚೇಂಜ್ ಆಗಕ್ಕೆ ಸಾಧ್ಯ ಇಲ್ಲ. ಬಟ್ ಅವ್ರ ಹ್ಯಾಬಿಟ್ಸ್ ಏನಾರ ಚೇಂಜ್ ಮಾಡ್ಕೊಂಡ್ರಂತಂದ್ರೆ 101% ಹೇಳ್ತೀನಿ ರೀ, ಅವ್ರ ಫ್ಯೂಚರ್ ಚೇಂಜ್ ಆಗ್ತೈತೆ ರೀ, ಅವ್ರ ಕುಟುಂಬಕ್ಕೆ ಆಧಾರ ಆಗ್ತಾರೆ ಸರ್. ಇದೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ.
ಸರ್, ನಾವು ಗಮನಿಸಿರೋ ಪ್ರಕಾರ ಆಲ್ಮೋಸ್ಟ್ ಅಲ್ಲಿ ಈ ಜಾಬ್ ಇದ್ದವ್ರು ಮನೆಯಲ್ಲೇ ಮತ್ತು ಎಷ್ಟೋ ಹುಡುಗರು ಜಾಬ್ ಆಗ್ತಾ ಇದ್ದಾರೆ ಸರ್.
ಓಕೆ ರೀ.
ಜಾಬ್ ಇದ್ದವ್ರು ಮನೆಯಲ್ಲೇ ಜಾಬ್ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಇದಕ್ಕೆ ಮೇನ್ ಕಾರಣ ರೀ, ನಮ್ಮ ಹುಡುಗರು ಊಹಿಸ್ಕೊಳ್ಳುವಂಥ ರೀತಿ ಬೇರೆ ರೀ, ಬಟ್ ಪ್ರಾಕ್ಟಿಕಲಾಗಿ ನಾವು ಥಿಂಕ್ ಮಾಡುವಂಥ ರೀತಿ ಬೇರೆ ಆಗ್ತದೆ ರೀ.
ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ನಮ್ಮ ಹುಡುಗರು ಏನು ಮಾಡ್ತಾರೆ, ಅವರಲ್ಲಿ ಗೌರ್ಮೆಂಟ್ ನೌಕರಿ ಆಗೈತಿ, ಅವ್ರೇನೋ ಅಮೌಂಟ್ ಕೊಟ್ಟು ಮಾಡ್ಕೊಂಡ್ರು, ಹಾಗೆ ಹೀಗೆ ಮಕ್ಕಳು ಯೋಚನೆ ಮಾಡ್ತಾರೆ ಸರ್. ಬಟ್ ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಮುಖ್ಯವಾಗಿ ಗೈಡೆನ್ಸ್ ಸರ್.
ಈಗ ಒಬ್ಬರು IPS ಓದಿದಾರೆ ಅಂತಂದರೆ ಸರ್, IPS ಹೆಂಗೆ ಓದಬೇಕು, ಏನು ಮಾಡಬೇಕು ಅಂತೇಳಿ ಒಬ್ಬ ವಿದ್ಯಾರ್ಥಿ ಗೈಡ್ ಮಾಡಿದಾಗ ಆತ 100% IPS ಆಗೇ ಆಗ್ತಾನೆ ಸರ್. ಒಂದು ಚಾನ್ಸ್ ಇರ್ಬೋದು, ಎರಡು ಚಾನ್ಸ್ ಇರ್ಬೋದು, ಮೂರು ಚಾನ್ಸ್ ಇರ್ಬೋದು, ನಾಲ್ಕು ಚಾನ್ಸ್ ಇರ್ಬೋದು, ಎಂಟು ಚಾನ್ಸ್ ಇರ್ಬೋದು. ಬಟ್ ಅಲ್ಟಿಮೇಟ್ ಏಮ್ ಏನಿರ್ತದೆ ಸರ್, ಅವ್ರದ್ದು ಗುರಿ ಕಡೆನೇ ಇರ್ತದೆ. ಹಾಗಾಗಿ ಅವ್ರು ಸಕ್ಸಸ್ ಆಗ್ತಾರೆ ಸರ್. ಇವತ್ತು ಜಾಬ್ ಇದ್ದವ್ರ ಮನೆಗೆ ಜಾಬ್ ಯಾಕೆ ಆಗ್ತಾ ಇದ್ದಾವೆ ಅಂತಂದ್ರೆ ಮುಖ್ಯವಾದ ಕಾರಣ ಅಂತಂದರೆ ಅಲ್ಟಿಮೇಟ್ ಏಮನ್ನ ಅದೇ ಇರ್ತದೆ ರೀ, ಮತ್ತು ಗೈಡೆನ್ಸ್ ಇರ್ತದೆ ರೀ, ಅಡ್ವಾನ್ಸ್ ಪ್ರಿಪ್ರೇಷನ್ ಇರ್ತದೆ ರೀ, ಪ್ಲ್ಯಾನಿಂಗ್ ಇರ್ತದೆ ರೀ ಸರ್. ಹಾಗಾಗಿ ಜಾಬ್ ಇದ್ದವ್ರ ಮನ್ಯಾಗ ಜಾಬ್ ಆಗ್ತಾವೆ ರೀ. ಅದರಿಂದ ನಾವೇನು ಹೊಚ್ಚೆಕಿಟ್ಟ ಪಡುವಂಥದ್ದು ಬೇಡ ಸರ್, ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು ಇದು.
ಇಲ್ಲ, ನಾನಾದ್ರೂ ಹಂಗೆ ಅನ್ಕೊಂಡ್ಬಿಡ್ತೀನಿ ಸರ್. ಈಗ ಆಗೈತೆ ಅಂದ್ರೆ ಅವ್ರು ಏನೋ ಅಮೌಂಟ್ ಕೊಟ್ಟು ಮಾಡ್ಕೊಂಡ್ಬಿಟ್ಟಾರ, ಏನೋ ಮಾಡಿದಾರೆ ಅಂತ ಅನ್ಕೊಂಡ್ಬಿಡ್ತೀನಿ ಸರ್ ನಾನು.
ಹಾಂ ಸರ್, ಹೌದು ಸರ್. ಬಟ್ ಸರ್ ಅದ್ರ ಹಿಂದೆ ಸರ ಶ್ರಮ ಇರ್ತದೆ ಸರ, ಗೈಡೆನ್ಸ್ ಇರ್ತದೆ ರೀ, ಪೇಷನ್ಸ್ ಇರ್ತದೆ ಸರ್,
ಒಬ್ಬ ಆಲ್ರೆಡಿ ಸಕ್ಸಸ್ ಆಗಿರುವಂಥ ಒಬ್ಬ ಮೆಂಟರ್ ಇರ್ತಾರೆ ಸರ್.
ಮೆಂಟರ್ ಇರ್ತಾರೆ ಸರ್.
ನಿಜ
ಅದು ಭಾಳ ಮುಖ್ಯ ಆಗ್ತದೆ ಸರ್. ಅಂದರೆ ಸರ್ ಒಬ್ಬ ಹೋಗಿ ಒಂದು ಡೆಸ್ಟಿನೇಷನ್ ರೀಚ್ ಆಗಿದ್ದಾನೆ ಅಂತಂದರೆ ಆ ರೀಚ್ ಆಗಬೇಕಾದ್ರೆ ಏನೇನೋ ಅವ ಪ್ಲ್ಯಾನಿಂಗನ್ನು ಹಾಕಬೇಕು ಅದನ್ನೆಲ್ಲ ಆತನಿಗೆ ಹೇಳಿಬಿಟ್ಟಿರೋದ್ರಿಂದ ಸಕ್ಸಸ್ ಆಗುವಂಥ ಚಾನ್ಸಸ್ಸು ಮ್ಯಾಕ್ಸಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ಇರ್ತದೆ ರೀ ಸರ್. ವಿತೌಟ್ ಗೈಡೆನ್ಸ್ ನಾವು ಏನ ಮಾಡ್ತೀವಿ ಅಂತಂದರೆ ಅದು ಒಂದು ಸ್ವಲ್ಪ ಕಷ್ಟ ರೀ, ಮತ್ತು ಒಂದೊಂದು ಸಲ ಪಾಸಿಬಲ್ ಆಗ್ತದೆ ರೀ, ರೇರ್ ಕೇಸ್ನ್ಯಾರ. ಇನ್ನೊಂದು ಸಲ ಅದು ಇಂಪಾಸಿಬಲ್ ಆಗಿ ಉಳ್ಕೊಂಡ್ಬಿಡ್ತದೆ ರೀ. ಅವಾಗ ಬ್ಲೇಮ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಸರ್.
ನಿಜ sir.
ಅದಕ್ಕೆ ಹೇಳೋದ್ರಿ ಸರ್, ಗೈಡೆನ್ಸ್ is supreme ಅಂತ ಹೇಳ್ಬೇಕ್ರಿ sir. Guidance is supreme sir.
Guidance is supreme sir.
ಹಾಂ ಸರ್,
Sir, ನೀವು ಅದೇ ಏನೇ ಹೇಳಿದ್ರಿ ಸರ್, ಪ್ಲ್ಯಾನಿಂಗ್ ಇರಬೇಕು, ಅಡ್ವಾನ್ಸ್ ಪ್ರಿಪ್ರೇಷನ್ ಇರಬೇಕು, ಪ್ಲಸ್ ಸ್ಕಿಲ್ಗಳನ್ನು ಹಾಕೊಂಡಿರಬೇಕು ಅಂತಲೇ ಹೇಳಿದ್ರಿ ಸರ್.
ಓಕೆ ಸರ್.
ನೀವು ಅದೇ ಥರ ಈಗ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ನೀವು ಏನಾದರೂ ಹೇಳೋದಾದ್ರೆ ಸರ್, ಪ್ರಿಪ್ರೇಷನ್ ಇರ್ಬೋದು, ಅಡ್ವಾನ್ಸ್ ಪ್ರಿಪ್ರೇಷನ್ ಪ್ಲಸ್ ಪ್ಲ್ಯಾನಿಂಗ್ ಬಗ್ಗೆ ಹೇಳೋದಾದ್ರೆ ಸರ್.
ವಿದ್ಯಾರ್ಥಿಗಳು ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ ಸರ್, ಯಾವ ನೌಕರಿ ಮಾಡ್ಕೋಬೇಕು ಮತ್ತು ಯಾವ ನೌಕರಿ ಮಾಡ್ಕೊಂಡ್ರೆ ನನ್ನ ಒಂದು ಕುಟುಂಬಕ್ಕೆ ದೌಡ ಅನುಕೂಲ ಆಗ್ತದೆ ಅನ್ನೋದೊಂದು ಪ್ಲ್ಯಾನಿಂಗ್ ಇರ್ಬೇಕು ಸರ್. ಒಬ್ಬೊಬ್ಬರು ಬಡತನದಿಂದ ಇದ್ಕೊಂಡು IAS examination crack ಮಾಡ್ತೀನಿ, IPS ಮಾಡ್ತೀನಿ ಅಂತ ಅಂದ್ಕೊಂಡು ಕೂತ್ರೆ ಸ್ವಲ್ಪ ಟೈಮ್ ಕನ್ಸ್ಯೂಮ್ಷನ್ ಆಗ್ತದೆ ಸರ್, ಡ್ರೀಮ್ ಡ್ರೀಮ್ ಆಗೇ ಉಳಿದು ಬಿಡ್ತದೆ ಸರ್. ಅಟ್ರೊಳಗೆ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡಿಕೊಂಡು ಅದರ ಸಹಾಯ ತೊಗೊಂಡು ಮುಂದೆ ಹೋಗಿ ಆತ IAS ಆದರೂ ಮಾಡ್ಬೋದು, IPS ಆದರೂ ಆಗ್ಬೋದು, UPSC examination ಚೆನ್ನಾಗಿ ಒಂದು ಒಳ್ಳೆ ರ್ಯಾಂಕನ್ನು ಕೂಡ ಪಡ್ಕೋಬೋದು. ಬಟ್ ಈ ಒಂದು ಸಂದರ್ಭದೊಳಗೆ ಅವ ದೊಡ್ಡ ಒಂದು ಅಚೀವ್ಮೆಂಟ್ಗೆ ಕೈ ಹಾಕೊಂಡು ಕೂತಂತಂದ್ರೆ ಸರ್ ಪಾಸಿಬಿಲಿಟಿ ಆಗೋದು ಭಾಳ ಕಡಿಮೆ ರೀ. ಅದಕ್ಕೆ ಏನಂತಂದರೆ ಅವನ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಒಂದು ಯಾವುದಾದ್ರೂ ಜಾಬ್ಗೆ ಪ್ಲ್ಯಾನಿಂಗ್ ಮಾಡಿಕೊಂಡು ಅದು ಹಿಡಿದ ನಂತರ ಆತಂದು ಏನು ಏಮ್ ಇರ್ತದಲ್ಲ ಅದನ್ನು ನಾವು ಅಚೀವ್ಮೆಂಟ್ ಮಾಡ್ಕೊಳ್ಳಿ ಸರ್, ಪರವಾಗಿಲ್ಲ. ಬಟ್ ಈಗ ಸ್ಟಾರ್ಟಿಂಗ ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಪ್ರಾಕ್ಟಿಕಲಿ ಯೋಚನೆ ಮಾಡಿ ನೋಡಿದಾಗ ಒಂದು ಸ್ವಲ್ಪ ಕಷ್ಟ ಅಂತ ನನಗೆ ಅನ್ಸದ್ರಿ. ಅದಕ್ಕೆ ಆ ವಿದ್ಯಾರ್ಥಿಗಳು ಹೇಳಾಕತ್ತೀನಿ ರೀ, ಸ್ಕಿಲ್ ಸೆಟ್ಟನ್ನು ಕರೆಕ್ಟಾಗಿ ಮಾಡಿಕೊಂಡು ಮೈಂಡ್ ಸೆಟ್ಟನ್ನು ಕರೆಕ್ಟಾಗಿ ಮಾಡ್ಕೊಂಡು ಮೂವ್ಮೆಂಟ್ ತೊಗೊಂಡ್ರಂತಂದ್ರೆ ಗೌರ್ಮೆಂಟ್ ನೌಕರಿ ಒಂದೇ ಯಾಕೆ ಸರ, ಸಾಕಷ್ಟು ಅವಕಾಶಗಳಿದಾವೆ ಸರ್. ಗೌರ್ಮೆಂಟ್ ನೌಕರಿ ಸಿಗಬೇಕಂತ ಏನಿಲ್ಲ ಸರ್. ಆ ಗೌರ್ಮೆಂಟ್ ನೌಕರಿ ಸಂಬಂಧ ನೀವು ಏನು ಓದಿರ್ತೀರಲ್ಲ ಸರ್, ಆ ಒಂದು ಎಜುಕೇಷನ್ ಅಪ್ಲಿಕೇಶನ್ ತೊಗೊಂಡ್ರಿ ಸಾಕಷ್ಟು ಸಮಾಜದಾಗ ಕೆಲಸ ಇದಾವೆ ಸರ್, ಅವನ್ನೆಲ್ಲ ಮಾಡ್ಬೋದಲ್ಲ ಸರ್.
ಬೇರೆ ಬೇರೆ ಸೆಕ್ಟರ್ ಅಪ್ಲೈ ಮಾಡ್ಬೋದು.
ಬೇರೆ ಬೇರೆ ಸೆಕ್ಟರ್ ಒಳಗೆ ಅಪ್ಲೈ ಮಾಡ್ಕೋಬೋದಲ್ಲ ಸರ್. ನಮ್ಮ ಹುಡುಗರು ಏನು ಮಾಡ್ತಾ ಇದ್ದಾರೆ ಸರ್, ಓದಿದ್ರೆ ನೌಕರಿ ಮಾಡಬೇಕು, ಇಲ್ಲಿಕಂದ್ರೆ ಬಿಟ್ಟ ಬಿಡ್ಬೇಕು ಸರ್. ಹಂಗೆ ಮಾಡೋದಕ್ಕಿಂತ ರೀ ಇವಾಗ ಒಬ್ಬ UPSC candidate ಇದ್ದಾನೆ ಸರ್, ಎಕ್ಸಾಮಿನೇಷನ್ ಪಾಸ್ ಆದ ಓಕೆ, ಪಾಸ್ ಆಗಲಿಲ್ಲ ಅಂತಂದರೆ ಆತನಿಗೂ ಸಾಕಷ್ಟು ಅವಕಾಶಗಳಿದಾವೆ ಸರ್ ಸಮಾಜದಲ್ಲಿ. ಒಬ್ಬ ಒಳ್ಳೆ ಶಿಕ್ಷಕರಾಗಿ ಪಾಠ ಮಾಡ್ಬೋದು ಸರ್.
ಇದೊಂದು ಪಾಯಿಂಟು. ಇಲ್ಲ ಅಂತಂದರೆ ಒಳ್ಳೆ ಒಬ್ಬ ರಾಜಕೀಯ ವ್ಯಕ್ತಿಯಾಗಿಯೂ ಮಾಡ್ಬೋದು ಸರ್. ಆದರೆ ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ಸಡನ್ ರಿಸಲ್ಟ್ ಬಿಡ್ತಾರೆ ಸರ್. ಸಡನ್ ರಿಸಲ್ಟ್ ಯಾವುದ್ರೊಳಗೂ ಸಿಗಕ್ಕೆ ಸಾಧ್ಯ ಇಲ್ಲ ಸರ್. ಅವ್ರು ಏನು ಮಾಡ್ತಾರೆ ಸರ್, ಒಂದು ಬಾವಿ ತೋಡ್ಬೇಕಂತ ಹೊರಡ್ತಾರೆ, ಬಾವಿ ತೋಡ್ತಾರೆ, ನೀರು ಸಿಗೋದಿಲ್ಲ, ಮತ್ತೊಂದು ಕಡೆ ತೋಡಕತ್ತಾರೆ, ಅಲ್ಲೂ ಸಿಗೋದಿಲ್ಲ, ಮತ್ತೊಂದು ಕಡೆ ತೋಡಕತ್ತಾರೆ, ಅಲ್ಲೂ ಸಿಗೋದಿಲ್ಲ. ಹೀಗಾಗಿ ಬಾವಿಗಳು ಆಗೋದಿಲ್ಲ, ಕುಮಿಚಾಗ್ತವೆ ಸರ್. ಸಣ್ಣ ಸಣ್ಣ ಕುಮಿಚಾಗ್ತಾವ್ರಿ, ಟೆಗ್ಗುಗಳು ಆಗ್ತಾರೆ, ಅದು ಉಪಯೋಗ ಇಲ್ಲ. ಬಾವಿ ತೋಡೋದಾದ್ರೆ ಒಂದೇ ಕಡೆ ತೋಡ್ಬೇಕು ಸರ್, ನೀರು ಸಿಗುತಕ್ಕ ತೋಡ್ಬೇಕು ಸರ್. ನೀರು ಅಷ್ಟೇ ಅಲ್ಲ ಸರ್, ಅಲ್ಲಿ ಅಮೃತನ ಸಿಗ್ತೈತೆ ಅಂತೇಳಿ ನಾನು ಈ ಒಂದು ವಿಡಿಯೋ ಮೂಲಕ ಹೇಳ್ಬೋದು ಸರ್. ಅದಕ್ಕೆ sir, patience is everything sir. And ಇನ್ನೊಂದು ಪ್ರಿಪ್ರೇಷನ್ ಮಾಡುವಂಥ ಟೈಮ್ದೊಳಗೆ ಪೇಷನ್ಸ್ ಭಾಳ ಮುಖ್ಯ ಆಗ್ತದೆ ರೀ, ಕನ್ಸಿಸ್ಟೆನ್ಸಿ ಭಾಳ ಮುಖ್ಯ ಆಗ್ತದೆ ರೀ, ಪ್ಲ್ಯಾನಿಂಗ್ ಭಾಳ ಮುಖ್ಯ ಆಗ್ತದೆ ರೀ. ಎಕ್ಸಾಮಿನೇಷನ್ ಎಂದಿದೆ, ಆ ಅಪ್ಲಿಕೇಶನ್ ಹಾಕಿದ ನಂತರ ಓದೋರು ವೀರಾದಿ ವೀರರು ಶೂರಾದಿ ಶೂರರು ಸಾಕಷ್ಟಿದ್ದಾರೆ. ಬಟ್ ಅಪ್ಲಿಕೇಶನ್ ಕರೆಯೋದಕ್ಕಿಂತ ಮುಂಚಿತವಾಗಿ ನಾಲೆಜ್ಗೋಸ್ಕರ ಓದೋರು ಸಂಖ್ಯೆ ಭಾಳ ಕಡಿಮೆ ಇದೆ ರೀ. ಬಟ್ ಇವ್ರು ಏನಾದರೂ ನಾಲೆಜ್ ಬೆನ್ನು ಹತ್ತಿರ ಅಂದ್ರೆ ಯಾವ್ದು ಬೇಕಾದ ನೌಕರಿ ಆಗ್ತೈತೆ ಸರ್. ಬಟ್ ಅವರು ನಾಲೆಜ್ ಬೆನ್ನು ಹತ್ತಲಾರ್ದ ಕಾಲ್ಫಾರ್ಮ್ ಆಗೋಲು, ಅದಾಗೋಲು, ಇದಾಗಲು ಅಂತ ಹೇಳ್ಕೊತ ಕೂತ್ ಬಿಡ್ತಾರೆ ಸರ್. ನಾ ಅನ್ನೋದೊಂದು ಏನಂತಂದ್ರೆ, ನಾಲೆಜ್ ಬೆನ್ನು ಹತ್ರಿ ನೂರಾರು ನೌಕರಿ ಬೆನ್ನು ಹತ್ತಿ ಬರ್ತದೆ ರೀ. ನಾವು ನಾಲೆಜನ್ನು ಕಡಿಮೆ ಇಟ್ಕೊಂಡು ಸರ್ಕಾರವನ್ನು ದೂಷಿಸ್ಕೊತ ಕೂತ್ರೆ ಅಥವಾ ಹೋಗಿ ಎಲ್ಲೋ ಸ್ಟ್ರೈಕ್ ಮಾಡಿದ್ರೆ ಅದಕ್ಕೂ ಸೊಲ್ಯೂಷನ್ ಸಿಗೋದು ಭಾಳ ಕಷ್ಟ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರೀ, ಒಂದಲ್ಲ 10 ರೀತಿಯಾಗಿರ್ತಕ್ಕಂಥ ನಾಲೆಜನ್ನು ತಗೊಳ್ರಿ ನೀವು. ಗೌರ್ಮೆಂಟ್ ನೌಕರಿ ಸಿಕ್ಕರೆ 10 ರೂಪಾಯಿ ಗಳಿಸ್ಬೋದು, ಬಟ್ ಗೌರ್ಮೆಂಟ್ ನೌಕರಿಯನ್ನು ಹಿಡಿಬೇಕಂತೇಳಿ ನಾಲೆಜ್ ಇಟ್ಕೊಂಡು 1000 ರೂಪಾಯಿನ ಕಳಿಸ್ಬೋದು ರೀ ಸರ್. ಅದಕ್ಕೆ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ ರೀ, ಗೌರ್ಮೆಂಟ್ ನೌಕರಿನ ಫೈನಲ್ ಅಲ್ಲ, ನೀವು ಸಾಕಷ್ಟು ಸ್ಕಿಲ್ಗಳದಾವ್ರಿ, ಅವನ್ನೆಲ್ಲ ಕಲೀಲ್ರಿ. ಸ್ಪೋಕನ್ ಇಂಗ್ಲೀಷದ ಅವಶ್ಯಕತೆ ಐತ್ರಿ. ಗ್ರಾಮೀಣ ಮಟ್ಟದಾಗ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲೀಷ್ ಕಲ್ಸೋರು ಒಬ್ಬರು ಇಲ್ಲ ಸರ್.
ನಿಜ.
ಇಲ್ಲಿ ಸಾಕಷ್ಟು ಜನ ಬಂದು ವಿದ್ಯಾಭ್ಯಾಸ ಮಾಡಿರ್ತಾರೆ. ಅವರು ಒಂದು spoken English 1 hour or 2 hours ಕೊಟ್ರಂತಂದ್ರೆ sir, ಅದನ್ನ ಓದವ್ರು ಊರೊಳಗೆ ಅಪ್ಲೈ ಮಾಡ್ಕೊಂಡ್ರೆ ಇಡೀ ಊರಿಗೆ ಊರ ಅನುಕೂಲ ಆಗ್ತದೆ ಸರ್. ಅಂಥವು ಅದಾವ್ರಿ. ಇನ್ನೊಂದು ಜಸ್ಟ್ ಕಂಪ್ಯೂಟರ್ ಒಳಗೆ ರೀ ಸರ್, ಸಾಕಷ್ಟು ಎಡಿಟಿಂಗ್ ಪ್ರೋಗ್ರಾಮ್ಸ್ ಅದಾವ್ರಿ ಸರ್. ವಿಡಿಯೋ ಎಡಿಟಿಂಗ್ ರೀ, ಆಫ್ಟರ್ ಇಫೆಕ್ಟ್ಸ್ ಆಗಿರ್ಬೋದು, ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಅಂಥದ್ರೊಳಗೆ ಒಂದು ವಿಶೇಷವಾದಂಥ ಕೌಶಲ್ಯಗಳನ್ನ ಇವ್ರು ಪಡ್ಕೋಬೇಕು ಸರ್. ಇವ್ರ ಕಡೆ ಏನು ಅಂತಂದ್ರೆ ಒಂದು ಕಡೆ ಹೊಂಟವ ಎಲ್ಲ ಹೋಗಿಬಿಡುದ್ರಿ ಸರ್, ಕುರಿ ಹಿಂಡಿನ ಟೈಪ್ ರೀ, ಒಂದೇ ಕಡೆ ಹೋಗಿಬಿಡೋದು ಸರ್. ಹಂಗೆ ಮಾಡೋದಕ್ಕಿಂತ ರೀ ಡಿಫ್ರೆಂಟ್ ಥಿಂಕಿಂಗ್ ಇರ್ಬೇಕು ರೀ. ಅದು ಹೆಂಗಿರ್ಬೇಕಂತಂದ್ರೆ ರೀ, ಯೋಚನೆಗಳ ಮೇಲೆನ ನಾವು ಬದುಕಿರ್ತೀವಿ ಸರ್. ಹೆಂಗೆ ಮನಸ್ಥಿತಿ ಇರ್ತೈತೆ ರೀ, ಹಂಗೆ ನಮ್ದು ಪರಿಸ್ಥಿತಿ ಇರ್ತೈತಿ ಸರ್. ಮನಸ್ಥಿತಿ ಚಂದ ಇತ್ತು ರೀ, ಮುಂದಿನ ಪರಿಸ್ಥಿತಿ ಕರೆಕ್ಟ್ ಇರ್ತೈತಿ. ಇವತ್ತು ಮನಸ್ಥಿತಿ ನಮ್ದು ದುರ್ಲಭ ಇತ್ತು ರೀ, ದುರ್ಬಲ ಇತ್ತಂದ್ರೆ ರೀ, ನಮ್ಮ ಮನಸ್ಥಿತಿ ಏನಾರ ದುರ್ಬಲ ಇತ್ತಂದ್ರೆ ರೀ, ಅವ್ರ ಮುಂದಿನ ಪರಿಸ್ಥಿತಿ ಮಾತ್ರ ದುರ್ಬಲ ಆಗಿರಲೇಬೇಕ್ರಿ ಸರ್. ಅದಕ್ಕೆ ಮೈಂಡ್ ಯಾರು ಸ್ಟ್ರಾಂಗ್ ಇರ್ತಾರ ಅವ್ರ ಲೈಫನ್ನು ಸ್ಟ್ರಾಂಗ್ ಇರ್ತೈತೆ ರೀ. ಅದಕ್ಕೆ ಮೈಂಡ್ ಮೆಂಟಲಿ ಫಿಟ್ ಆಗಲ್ರಿ, ಫ್ಯೂಚರ್ದೊಳಗೆ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಪಾರ್ಚುನಿಟೀಸ್ ಬರ್ತಾವೆ ರೀ. ಓದೋದನ್ನು ಬಿಡಬೇಡ್ರಿ. ಆ ಒಂದು ಓದೋದು ನಿಮ್ಗೆ ಏನು ಮಾಡ್ತೈತೆ ಅಂದ್ರೆ ನಿಮ್ಮ ಲೈಫಿಗೆ ಒಂದು 101% ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟ ಕೊಡ್ತೈತೆ ಅನ್ನುವಂಥ ಉದಾಹರಣೆಗಳು ಭಾಳಷ್ಟು ಅದಾವೆ ರೀ. ಓದದೆ ಓದದೆ ಕೆಟ್ಟವ್ರ ಸಂಖ್ಯೆ ಭಾಳ ಇದೆ ರೀ. ಓದಿ ಓದಿ ಕೆಟ್ಟವ್ರ ಸಂಖ್ಯೆ ಎಲ್ಲೈತಿ ತೋರಿಸ್ಕೊಡ್ರಿ ನಂಗೆ.
ಹೌದಿಲ್ರಿ ಸರ್? ಅದಕ್ಕೆ ಓದಿ ಓದಿ ಕೆಟ್ಟವರು ಎಲ್ಲೂ ಇಲ್ಲ ಸರ್. ಓದದೇ ಕೆಟ್ಟವರು ಸಾಕಷ್ಟು ಜನ ಇದ್ದಾರೆ ರೀ. ಅದಕ್ಕೆ ಓದನ್ನು ಬಿಟ್ಟು ಬೇರೆ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಕೇಳೋದು ಇಷ್ಟೇ sir.
Knowledge rules the world.
ಹಾಂ ಸರ್, ಹೌದೌದು sir.
Sir, almost ಅಲ್ಲಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮತ್ತು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳೇ ಅಂದರೆ ಈ ಮ್ಯಾಥ್ಸ್ ಅಂದ್ರೆ ಒಂಥರ ಕಬ್ಬಿಣದ ಕಡಲೆ ಇದ್ದಂಗೆ sir.
Yes sir.
Sir, ನೀವು ಅದನ್ನು ಯಾವ ಥರ ಹ್ಯಾಂಡಲ್ ಮಾಡ್ಬೇಕಂತ ಹೇಳ್ತೀರಾ, ನೀವು suggest ಮಾಡ್ತೀರಾ ಸರ್?
Okay, yes, ಮ್ಯಾಥ್ಸನ್ನು ಈಸಿಯೆಸ್ಟ್ ವೇದೊಳಗೆ ತೊಗೊಂಡು ಹೋಗ್ಬೇಕು ರೀ. ಒಂದನೇದು, ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ರೀ, ಎಲ್ಲನೂ ತಿಳ್ಕೊಬೇಕಂತಾರೆ ಮ್ಯಾಥ್ಸ್ ಒಳಗೆ ರೀ. ಬಟ್ ನನ್ನೊಂದು ಸಜೆಷನ್ ರೀ, ಎಷ್ಟು ಬೇಕೋ ಅಷ್ಟನ್ನು ತಿಳ್ಕೊಂಡು ಎಕ್ಸಾಮಿನೇಷನ್ ಕ್ರ್ಯಾಕ್ ಮಾಡಿದ್ರೆ ಸೂಪರ್ ಮ್ಯಾಮ್ ಸೂಪರ್. ಎಲ್ಲರೂ ಏನು ಮಾಡ್ತಾರೆ ಸರ್, ಮ್ಯಾಥ್ಸ್ ಒಳಗೆ PhD ಮಾಡೋಕೆ ಹೋಗ್ತಾರೆ ಸರ್. ಅವಾಗ ಒಂದು ಸ್ವಲ್ಪ ಮೆಂಟಲಿ ಅವ್ರಿಗೆ ಡಿಸ್ಟ್ರಾಕ್ಷನ್ ಆಗ್ತದೆ ರೀ. ಅದಕ್ಕೆ ಅವ್ರು ಏನು ಮಾಡ್ಬೇಕು ಸರ, ಒಬ್ಬ ಮೆಂಟರನ್ನು ಮೇಂಟೈನ್ ಮಾಡ್ಬೇಕು ಸರ್. ಒಂದು ಸ್ಟೆಪ್ಪನ್ನು ಫಾಲೋ ಮಾಡ್ಬೇಕು ಸರ್. ಅಲ್ಲಿ ಸಾಕಷ್ಟು ಸ್ಟೆಪ್ಸ್ಗಳು ಬರ್ತಾವೆ ಸರ, ಬಂದರೂ ಕೂಡ ಒಬ್ಬ ಮೆಂಟರನ್ನ ಆಯ್ಕೆ ಮಾಡ್ಕೋಬೇಕ್ರಿ. ಒಂದೇ ಒಂದು ಸಿಲೆಬಸ್ ಏನಿದೆ ಸರ್, ಒಂದು ಸಲ ಕಂಪ್ಲೀಟಾಗಿ ಮುಗಿಸ್ಕೋಬೇಕ್ರಿ. ಸ್ಮಾರ್ಟ್ ಅಪ್ರೋಚ್ಗಳನ್ನು ಉಪಯೋಗ ಮಾಡ್ಕೋಬೇಕ್ರಿ. ಅವಾಗ ಮಾತ್ರ ಒಂದು ಮ್ಯಾಥ್ಸ್ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗ್ತದೆ ರೀ. ಫಸ್ಟ್ ಯಾವ ಸಬ್ಜೆಕ್ಟ್ ಅವ್ರಿಗೆ ಟಫ್ ಆಗಿರ್ತೈತಿ ಅದನ್ನು ಅವರು ಏನು ಮಾಡಬೇಕಾಗಿತ್ತು ಅಂದ್ರೆ ಇಷ್ಟಪಡಬೇಕಾಗಿತ್ತು ಸರ್. ಮೊದಲು ಅವ್ರು ಏನು ಮಾಡ್ತಾರೆ, ನನಗೆ ಮ್ಯಾಥ್ಸ್ ಬರಂಗಿಲ್ಲ ಅಂತ ಹೇಳಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾರೆ ಸರ್.
ಸರ್ ಹಂಗೆ ಸರ್, ನೀವು ಟಫ್ ಆಗಿರೋದನ್ನ ಇಷ್ಟಪಡ್ಬೇಕಾದ್ರೆ ನಾವು ಅವ್ರು ಅದನ್ನೇ ಹೇಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಸರ್, ಹೌದೌದ್ರಿ. ಏನು ಮಾಡ್ತಾರೆ ರೀ, ಮ್ಯಾಥ್ಸ್ ಪ್ರಿಪ್ರೇಷನ್ ಮಾಡೋ ಮುಂದೆ ರೀ ಮ್ಯಾಥ್ಸ್ ಟಫ್ ಆಕೈತೆ ಅಂತ ಹೇಳಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರೆ, ನೆಗೆಟಿವ್ ಥಾಟ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ರೆ ಅದ್ರ ರಿಸಲ್ಟು ನೆಗೆಟಿವ್ ಆಗೋದಲ್ರಿ. ಫಾರ್ ಎಕ್ಸಾಂಪಲ್, ಒಂದು ಬುಟ್ಟಿ ಒಳಗೆ ರೀ ನಾವು ಕಸ ತುಂಬಿದ್ರೆ ಬುಟ್ಟ್ಯಾಗ ಕಸನೇ ಇರೋದ್ರಿ. ಅದ ಬುಟ್ಟಿ ಒಳಗೆ ಹಣ್ಣು ತುಂಬಿದಂದ್ರೆ ಬುಟ್ಟ್ಯಾಗ ಹಣ್ಣು ಇರೋದಲ್ರಿ. ಹಾಗಾಗಿ ನಾವು ಬುಟ್ಟಿ ಒಳಗೆ ಏನು ತುಂಬ್ತೀವಿ ಅದೇ ರಿಸಲ್ಟ್ ಇರ್ತೈತೆ ಸರ್. ಪಾಸಿಟಿವ್ ಇತ್ತು ಪಾಸಿಟಿವ್ ರಿಸಲ್ಟ್, ನೆಗೆಟಿವ್ ತುಂಬಿತು ನೆಗೆಟಿವ್ ರಿಸಲ್ಟ್. ಅದಕ್ಕೆ ಮ್ಯಾಥ್ಸ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ಪ್ರಾಕ್ಟೀಸ್ ಒಂದೇ ಅದಕ್ಕೆ ರಾಮಬಾಣ sir. Practice makes man progress ರೀ, not perfect sir. Progress ಆಗ್ತಾನೆ ಹೊರತು ರೀ ಪರ್ಫೆಕ್ಟ್ ಆಗಕ್ಕೆ ಸಾಧ್ಯ ಇಲ್ಲ. ಬಟ್ ಪರ್ಫೆಕ್ಟ್ ಹೆಂಗೆ ಬರ್ತದಂತ ಸರ್, ಟೈಮ್ ಹೋದಂಗೆ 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 ಪರ್ಫೆಕ್ಷನ್ ಬರ್ತಾ ಹೋಗ್ತದೆ ರೀ. ಪ್ರೋಗ್ರೆಸ್ ಆಗಲಿ ಸರ್, ಸಾಕು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿ. ಪ್ರೋಗ್ರೆಸ್ ಆದಂತಂದ್ರೆ ಅವ್ನಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗ್ತದಂದ್ರೆ ಅವ್ನು ಮುಂದೆ ಹೋಗಕ್ಕೆ ಒಂದು ಹುಮ್ಮಸ್ ಬರ್ತದೆ ಸರ್. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಹೇಳುದ್ರಿ, practice, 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 there is no alternate way sir. ಈಗ ಒಬ್ಬೊಬ್ರು ಒಬ್ಬೊಬ್ರು ವಿಡಿಯೋ ಬೆನ್ ಹತ್ತಿರ್ತಾರೆ ಸರ್. ವಿಡಿಯೋದೊಳಗೆ ನೋಡ್ರಿ, ಯಾವ ಬೆಕ್ಕದ ವಿಡಿಯೋ ತೊಗೊಳ್ರಿ, ಅಪ್ರಾಕ್ಸಿಮೇಟ್ 10ರಿಂದ 12 ಕ್ವಶನ್ ಸಾಲ್ವ್ ಮಾಡ್ತಾರೆ ರೀ. 10ರಿಂದ 12 ಕ್ವಶನ್ ಸಾಲ್ವ್ ಮಾಡಿದಾಗ ಕಡಿಮೆ ಟೈಮ್ದೊಳಗೆ ಮ್ಯಾಕ್ಸಿಮಮ್ ಸಿಲೆಬಸ್ ಕವರ್ ಮಾಡ್ಕೊಳಕ್ಕೆ ಆಗೋದಿಲ್ಲ ಸರ್. ಅದಕ್ಕೆ ಅವ್ರು ಮಸ್ಟ್ ಆ್ಯಂಡ್ should ಏನು ಮಾಡ್ಬೇಕು ರೀ, ಆ ವಿಡಿಯೋಗಳನ್ನ ಎಷ್ಟು ಸಾಧ್ಯತೆ ಅಷ್ಟು ನೋಡಲಿ sir. Remaining time previous year question paper ಜೊತೆಗೆ ಆಟ ಆಟ ಆಡ್ಬೇಕು ಸರ್. ಮ್ಯಾಥ್ಸ್ದೊಳಗೆ ಏನು ಪ್ರಿವಿಯಸ್ ಇಯರ್ ಕ್ವಶನ್ಸ್ ಇದಾವೆ ಅದ್ರ ಜೊತೆಗೆ ಆಟ ಆಡ್ಬೇಕು ರೀ. ಅವರಲ್ಲಿ ಪಾಯಿಂಟ್ ಔಟ್ ಮಾಡ್ಕೋಬೇಕು, ಯಾವುದು ಟಫ್ ಆಗ್ತದ ಅದನ್ನು ಈಸಿ ಮಾಡ್ಕೊಳ್ಬೇಕು ಹೆಂಗೆ ರೀ. ನೆಕ್ಸ್ಟ್ ಯಾವುದು ಟೈಮ್ ಮೋರ್ ಕನ್ಸ್ಯೂಮಿಂಗ್ ಐತಿ ಅದನ್ನು ಕಡಿಮೆ ಟೈಮ್ದೊಳಗೆ ಸಾಲ್ವ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಬೇಕು ರೀ. ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂತಂದ್ರೆ ಸರ, ಎಲ್ಲ ಪ್ರಿಪ್ರೇಷನನ್ನು ಸೈಡ್ಗಿಟ್ಟು ಓನ್ಲಿ ಮ್ಯಾಥ್ಸ್ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ತಾರೆ ಸರ್. ಹಂಗೆ ಮಾಡೋದ್ರಿಂದ ಏನಾಗ್ತೈತೆ ಸರ, ಮಾರ್ಕ್ಸ್ ಬರುವಂಥ ಚಾಪ್ಟರ್ಗಳು ಏನು ಮಾಡಿಬಿಡ್ತಾವ್ರಿ, ಉಳಿದು ಬಿಡ್ತಾವೆ ಸರ್. ಅದನ್ನ ಮಾಡ್ರಿ ಅಂದ್ರೆ ಸ್ಟ್ರಾಟಜಿ ಫೇಲ್ ಆಗ್ತದೆ ಸರ್. ಅದಕ್ಕೆ ಸರ್ ಇವ್ರು ಏನು ಮಾಡ್ಬೇಕಂತಂದ್ರೆ ಎಕ್ಸಾಮಿನೇಷನ್ ಅಂತಂದ್ರೆ ಅದಕ್ಕೊಂದು ಬೌಂಡ್ರಿ ಐತೆ ಸರ್, ಟೈಮ್ ಲಿಮಿಟ್ ಐತೆ ಸರ್. ಆ ಲಿಮಿಟ್ದೊಳಗೆ ಎಲ್ಲ ಕ್ವಶನ್ಸನ್ನು ಸಾಲ್ವ್ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ ಸರ್. ಅಲ್ಲಿ 100ಕ್ಕೆ 100 ಮಾಡಿದ ಉದಾಹರಣೆಗಳು ಯಾವೂ ಇಲ್ಲ ಸರ್. ಇದ್ರೂ ಕೂಡ 0 ಪಾಯಿಂಟ್ದಾಗ ಅದಾವೆ ಸರ್.
ಹೌದು.
ನಮಗೆ 100ಕ್ಕೆ 100 ಬ್ಯಾಡ್ರಿ ಸರ, ಬಟ್ ಕಾಂಪಿಟೇಷನ್ ಕ್ರ್ಯಾಕ್ ಮಾಡಕ್ಕೆ ಏನು ಬೇಕು ಅದನ್ನ ಮಾಡಿದ್ರೆ ಸಾಕ್ರಿ. ಇವರು ರೀಸನಿಂಗ್ದಾಗ 20ಕ್ಕೆ 20 ಕ್ವಶನ್ ಸಾಲ್ವ್ ಮಾಡ್ರಿ, ಅಥವಾ 25ಕ್ಕೆ 25 ಕ್ವಶನ್ ಸಾಲ್ವ್ ಮಾಡ್ರಿ, ಅಥವಾ ಒಂದೆರಡು ಕ್ವಶನ್ ಬಿಡ್ರಿ, ನೋ ಪ್ರಾಬ್ಲಮ್. ಟೈಮ್ ಕನ್ಸ್ಯೂಮ್ಷನ್ ಜಾಸ್ತಿ ಯಾವ ಮಾಡ್ತಾವ ಅವತ್ರನ್ನ ಬಿಡ್ರಿ ಸರ್. ಯಾವ ಟೈಮ್ ಕನ್ಸ್ಯೂಮ್ಷನ್ ಕಡಿಮೆ ಮಾಡ್ತಾವಲ್ಲ ಅವತ್ರನ್ನ ಸಾಲ್ವ್ ಮಾಡ್ಕೊತ ಹೋಗ್ರಿ. ಇವ್ರು ಏನು ಮಾಡ್ತಾರೆ, ಒತ್ತಾಟಿಗೆ ಅಂದ್ರೆ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಸರ್. ಒತ್ತಾಟಿಗೆ ಅಂದ್ರೆ ಫಸ್ಟ್ ಕ್ವಶನ್ ಬಂದೈತೆ ಅಂದ್ರೆ ಸೆಕೆಂಡ್ ಕ್ವಶನ್ ಬರಬೇಕು, ಥರ್ಡು ಬರ್ಬೇಕು, ಫೋರ್ತು ಬರ್ಬೇಕಂತಂದ್ರೆ ಅದು ಸಾಧ್ಯ ಇಲ್ಲ ಸರ್. ಯಾಕಂದ್ರೆ ಕ್ವಶನ್ ಪೇಪರ್ ಸೆಟ್ ಮಾಡೋ ಏನು ಪ್ಲಾನ್ ಮಾಡಿರ್ತಾನಂದ್ರೆ ಇವ್ರನ್ನ ಮಾನಸಿಕ ಮಾಡ್ಬೇಕಂದ್ರೆ ಫಸ್ಟ್ ಕ್ವಶನ್ ಟಫ್ ಹಾಕಿರ್ತಾನೆ ರೀ, ಸೆಕೆಂಡ್ ಕ್ವಶನ್ ಟಫ್ ಹಾಕಿರ್ತಾನೆ ರೀ, ಥರ್ಡ್ ಕ್ವಶನ್ ಟಫ್ ಹಾಕಿರ್ತಾನೆ. ಈ ಮೂರು ಕ್ವಶನ್ ಪೇಪರ್ ಮ್ಯಾಲ ಏನಾರ ಇಡೀ ಕ್ವಶನ್ ಪೇಪರ್ ನಾವು ಜಡ್ಜ್ ಮಾಡೋದು ತಪ್ಪಾಗ್ತದೆ ರೀ. ಯಾಕಂದ್ರೆ ಒಂದು ಈಜಿ ಕ್ವಶನ್ 20ನೇ ಕ್ವಶನ್ ಇರ್ಬೋದಲ್ಲ ಸರ್, 25ನೇ ಕ್ವಶನ್ ಇರ್ಬೋದಲ್ಲ ಸರ್.
ಹೌದು ಸರ್.
ಹಾಗಾಗಿ ರೀ ನಾನೇನು ಹೇಳೋದ್ರಿ, ಒಂದು ಸರಿ ಸ್ಕ್ಯಾನ್ ಮಾಡಿರಿ, ಕ್ವಶನ್ ಪೇಪರ್ನ ಸ್ಕ್ಯಾನ್ ಮಾಡಿರಿ. ಯಾವ ಕ್ವಶನ್ ಈಜಿ ಐತಿ, ಯಾವ ಕ್ವಶನ್ ಟಫ್ ಐತಿ, ಯಾವ ಕ್ವಶನ್ನ ಕಡಿಮೆ ಟೈಮ್ ತಗೋತೈತಿ, ಯಾವ ಕ್ವಶನ್ ಜಾಸ್ತಿ ಟೈಮ್ ತಗೋತೈತಿ, ಈ ಜಜ್ಮೆಂಟು ಅವ್ರಿಗೆ ಸಿಗ್ಬೇಕು ಸರ್. ಇವರು ಔಟ್ ಆಫ್ ಔಟ್ ಮಾಡೋಕೆ ಹೋಗಿ on an average 1 hour time ಇರ್ತೈತೆ ರೀ. 25 ಕ್ವಶನ್ ಸಾಲ್ವ್ ಮಾಡೋಕೆ ಹೋಗಿ 1 ಅವರ್ ಟೈಮ್ ಬರೀ ಮ್ಯಾಥ್ಸ್ ಕಟ್ಟ ಕನ್ಸ್ಯೂಮ್ ಮಾಡ್ಕೊಂಡ್ಬಿಡ್ತಾರೆ ಸರ್. ಮತ್ತು ಉಳಿದ ಸಬ್ಜೆಕ್ಟ್ ಏನು ಮಾಡ್ಬೇಕು ಸರ್?
ಎಕ್ಸಾಮ್ ಸೆಂಟ್ರಲ್ಲಿ ಈ ಥರ ಮೈಂಡ್ಸೆಟ್ ಇರಬೇಕು.
ಈ ಥರ ಮೈಂಡ್ ಸೆಟ್ ರೀ ಸರ್. ಅದಕ್ಕೆ ಮ್ಯಾಥ್ಸನ್ನು ಇಂಪ್ರೂವ್ಮೆಂಟ್ ಅವ್ರು ಮಾಡ್ಕೋಬೇಕಂತಂದ್ರೆ ರೀ, ಫಸ್ಟ್ ಅವ್ರು ಏನು ಮಾಡ್ಬೇಕು ರೀ, ಯಾವ್ಯಾವ ಟಾಪಿಕ್ ಈಜಿ ಇದಾವ್ರಿ ಅವ್ನು ಟಿಕ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿ ಇಟ್ಬಿಡ್ಬೇಕು ಸರ್. ಯಾವ್ಯಾವ ಡಿಫಿಕಲ್ಟ್ ಅದಾವ ಅವು ಕ್ವಶನ್ಸ್ ಟ್ರೈ ಮಾಡೋದ್ರಿ, ಇರ್ಲಿಕ್ಕಂದ್ರೆ ಬಿಟ್ಬಿಡುದ್ರಿ. ಒಂದು ಕ್ವಶನನ್ನು ವಿದಿನ್ 30 ಸೆಕೆಂಡ್ನಾಗ ಸಾಲ್ವ್ ಮಾಡೋದನ್ನು ಕಲಿಬೇಕು ರೀ. ಮ್ಯಾಥ್ಸನ್ನು 30 ಸೆಕೆಂಡ್ ತೊಗೊಳ್ರಿ, ನೋ ಪ್ರಾಬ್ಲಮ್. ರೀಸನಿಂಗನ್ನು 10 to 15 second time ತೊಗೊಳ್ಳಿ ಸರ್. ಬಟ್ GK ಕ್ವಶನ್ಸನ್ನು 5 second to 10 ಸೆಕೆಂಡ್ನಾಗ glance ಮಾಡ್ಕೊಂಡು ಅಟ್ ಎನಿ ಕಾಸ್ಟ್ ಅದಕ್ಕೆ ಆನ್ಸರ್ ಮಾಡ್ಬೇಕು ಸರ್ GK ಕ್ವಶನ್ಸನ್ನು. ಆದ್ರೆ GK ಕ್ವಶನನ್ನು ಕಡಿಮೆ ಟೈಮ್ದೊಳಗೆ ನಾವು ಸಾಲ್ವ್ ಮಾಡ್ಬೇಕಂತಂದ್ರೆ ರೀ ವಾಸ್ಟ್ ಸಿಲೆಬಸ್ ಐತೆ ಸರ್. ಆ ಅಷ್ಟು ಸಿಲೆಬಸನ್ನು ಅವ್ರು ಕವರ್ ಮಾಡ್ಕೊಂಡು ಮುಂದೆ ಬರ್ಬೇಕಾಗಿ ಸರ್ GK ಸೆಕ್ಷನ್ದೊಳಗೆ ರೀ. ಯಾಕಂದ್ರೆ ಸುಮಾರು 6ರಿಂದ 7 ಸಬ್ಜೆಕ್ಟ್ಗಳನ್ನು ಅವ್ರು GKದೊಳಗೆ ಏನು ಮಾಡ್ಕೋಬೇಕಾಗಿತ್ತು ಸರ್, ಸ್ಟ್ರಾಂಗ್ ಮಾಡ್ಕೋಬೇಕಾಗಿತ್ತು. ಬಟ್ ಅಲ್ಲೂ ಒಂದಿಷ್ಟು ಏರಿಯಾಸ್ ಅದಾವ್ರಿ ಸರ್. ಸೈನ್ಸಲ್ಲಿ ಒಂದು 7-8 ಚಾಪ್ಟರ್ ರೀ. ನೆಕ್ಸ್ಟ್ ಅಲ್ಲಿ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಒಳಗೆ ರೀ ಯಾವ್ಯಾವ ಏರಿಯಾಸ್ ಅದಾವ್ರಿ ಆಲ್ಮೋಸ್ಟ್ ಅವನೊಂದು ಸ್ವಲ್ಪ ಕವರ್ ಮಾಡ್ಕೊಂಡ್ರಂದ್ರೆ ಸೂಪರ್ಬ್ ಆಗ್ತದೆ ರೀ. ಇವ್ರು ಏನು ಮಾಡತ್ತಾರ ಅಂತಂದ್ರೆ ರೀ, ಸೈನ್ಸ್ ಅಂದ್ರೆ ಸೈನ್ಸ್ ಒಳಗೆ PhD ಮಾಡುವಂಗೆ ಬುಕ್ಕ ತಂತಾರೆ ಸರ್, ತಂದು ಅದನ್ನು ಓದ್ತಾರೆ ಸರ್. GK ಒಳಗೆ ಓದ್ಬೇಕಂತಂದ್ರೆ ಜಿಯೋಗ್ರಫಿ ಬುಕ್ ಅಂದ್ರೆ ಇಟ್ಟು ದಪ್ಪ ಬುಕ್ಕ ತಂದು ಓದ್ತಾರೆ ಸರ್. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕ್ವಶನ್ ಪೇಪರ್ ತೆಗೆದು ನೋಡಿದಾಗ ಅವರೊಂದಿಷ್ಟು ಚಾಪ್ಟರ್ಸ್ಗಳನ್ನು ಫಿಕ್ಸ್ ಮಾಡ್ಕೊಂಡಾರೆ ಸರ್. ಆ ಚಾಪ್ಟರ್ಸ್ಗಳನ್ನ ಮಾತ್ರ ಇವ್ರು ಪರ್ಫೆಕ್ಟ್ ಆದ್ರೆ ಸಾಕು ಸರ್. ಇವ್ರೇನು ಸಬ್ಜೆಕ್ಟ್ ಒಳಗೆ PhD ಮಾಡೋದು ಬೇಡ ಸರ್. ಇವ್ರೇನು ಸಬ್ಜೆಕ್ಟ್ ಒಳಗೆ ಭಾಳ ಗ್ರಿಪ್ ನಾಲೆಜ್ ಏನು ಬೇಡ ಸರ್. ಅವ ಏನು ಮಾಡ್ತಾನಂತಾರೆ, ಕ್ವಶನ್ ಪೇಪರ್ ಸೆಟ್ ಮಾಡವ, ಇವ್ರು ಕಾಮನ್ ಸೆನ್ಸನ್ನು ಟೆಸ್ಟ್ ಮಾಡ್ತಾರೆ ಸರ್. ಅಂಥವು ಕ್ವಶನ್ ಸೆಟ್ ಇವ್ರು ನೋಡ್ಕೊಂಡ್ರಿ, ಪ್ರಿವಿಯಸ್ ಇಯರ್ ಕ್ವಶನ್ಸ್ ಹೆಂಗೆ ಬಂದವ್ ನೋಡ್ಕೊಂಡ್ರಿ ಅಂತಂದ್ರೆ ಮ್ಯಾಥ್ಸ್ ಈಸಿ ಆಗ್ತದೆ ಸರ್, ರೀಸನಿಂಗ್ ಈಸಿ ಆಗ್ತದೆ ಸರ್, GK easy ಆಗ್ತದೆ ಸರ್. ಇವತ್ತು ನೋಡ್ರಿ, ಎಲ್ಲ ಕ್ವಶನ್ ಪೇಪರ್ಗಳು ನೀವು ಅನಲೈಸಿಸ್ ಮಾಡಿ ನೋಡಿದಾಗ ರೀ, ಎಲ್ಲರದು ರಿಸಲ್ಟ್ ಎಲ್ಲಿ ತಕ ಹೊಂಟೈತೆ ರೀ? ಅಪ್ರಾಕ್ಸಿಮೇಟ್ 70 ಕ್ವಶನ್ಸ್ ರೈಟ್ ಮಾಡ್ಕತ್ರಿ ಸರ್. 70 to 75 ತನಕ ಏನದವ್ರು ಸರ್, ಕಟಾಪ್ ಅದಾವ್ರು ಸರ್. 70 to 75 ಅದಾವ ಕಟಾಪ್ ಅದಾವ ಅಂತಂದ್ರೆ ನಾವು ಒಂದು ಪ್ಲ್ಯಾನ್ ಮಾಡ್ಕೋಬೇಕು. ಔಟ್ ಆಫ್ 100ಕ್ಕೆ 72 ಹೌದಾವ ಅಂದ್ರೆ ನಮಗೆ 80 ಕ್ವಶನ್ಸ್ ರೈಟ್ ಆಗ್ಬೇಕು ಸರ್. 80 ಕ್ವಶನ್ಸ್ ರೈಟ್ ಆಗ್ಬೇಕು ರೀ, 20 ಕ್ವಶನ್ಸ್ ಹೋಗ್ಬೇಕು ರೀ. ಅಟ್ ಎನಿ ಕಾಸ್ಟ್ ಹೋಗಬೇಕು ರೀ ಅವು. ಯಾಕಂದ್ರೆ ನಾವೇನು ಔಟ್ ಆಫ್ ಔಟ್ ಮಾಡ್ಬೇಕಂತಂದ್ರೆ ಎಕ್ಸಾಮಿನೇಷನ್ ಟೈಮಿಂಗ್ ನೋಡ್ಬೇಕಾಗ್ತದೆ ಸರ್.
ಟೈಮಿಂಗು.
ಅದಕ್ಕೆ ನಾವು ಏನು ಮಾಡೋಣ ಅಂತಂದ್ರೆ ಸರ್, ಯಾವ್ಯಾವ ಸಬ್ಜೆಕ್ಟಿಗೆ ಎಟ್ ಎಟ್ ಟೈಮ್ ಕೊಡಬೇಕು, ಯಾವುದನ್ನು ಪ್ರಾಕ್ಟೀಸ್ ಮಾಡಬೇಕು, ಯಾವ ಚಾಪ್ಟರ್ನ ಸ್ಕಿಪ್ ಮಾಡಬೇಕು, ಯಾವ ಚಾಪ್ಟರ್ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು, ಇದು ಎಲ್ಲ ಪ್ಲ್ಯಾನಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ಸರ್. ಅದು ಮ್ಯಾಥಮೆಟಿಕ್ಸ್ ಇರಲಿ ಅಥವಾ ರೀಸನಿಂಗ್ ಇರಲಿ, GK ಇರಲಿ, ಯಾವುದೇ ಇರಲಿ, ಎಕ್ಸಾಮಿನೇಷನ್ ಸ್ಟ್ರಾಟಜಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತೆ ರೀ. ತಾಕತ್ತು ಎಷ್ಟೇ ಇದ್ದರೂ ಕೂಡ ರೀ, ಅಲ್ಲಿ ತಾಲೀಮ್ ಎಷ್ಟೇ ಮಾಡಿದರೂ ಕೂಡ ರೀ, ಅವನ ಕಡೆ ಏನಿರ್ಬೇಕು ಸರ? ಸ್ಕಿಲ್ ಇರ್ಬೇಕು ಸರ. ನಮ್ಮ ಕಡೆ ಹೇಳ್ತಾರೆ ಸರ, ಕುಸ್ತಿ ಒಳಗೆ ಇಬ್ಬರದು ವೇಟ್ ಅಷ್ಟೇ ಐತ್ರಿ, ಇಬ್ಬರದು ಏಜ್ ಅಷ್ಟೇ ಐತ್ರಿ, ಬಟ್ ಒಬ್ಬ ಮಾತ್ರ ಕುಸ್ತಿ ಉಗಿತಾನೆ ರೀ, ಒಬ್ಬ ಮಾತ್ರ ಬೀಳ್ತಾನೆ ಸರ. ಯಾಕೆ ಬಿದ್ದ ಸರ? ಅವಂಗಿರೋ ಶಕ್ತಿ ಇಬ್ಬರದು ಅಷ್ಟೇ ರೀ, ತೂಕ ಅಷ್ಟೇ ರೀ, ಏಜ್ ಅಷ್ಟೇ ರೀ, ಬಟ್ ಒಬ್ಬ ಬಿದ್ದ, ಒಬ್ಬ ಉಗ್ದ. ಯಾಕೆ ಉಗ್ದಂದ್ರೆ ರೀ, ಅವ್ರಿಗೆ ಡಾವು ಗೊತ್ತಿತ್ತು ಸರ್. ಅವ್ನು ಮುಂದಿನ ಅವ್ನು ಗೊತ್ತಿರ್ಲಾರ್ದ ಡಾವ್ ಅವ್ನು ಗೊತ್ತಿದ್ದಾಗ ಇವ್ನು ಸಕ್ಸಸ್ ಆದ್ರಿ, ಅವ್ನು ಫೇಲ್ಯೂರ್ ಆದ್ರಿ. ಹಂಗೆ ವಿದ್ಯಾರ್ಥಿಗಳಲ್ಲಿ ಒಂದಿಷ್ಟು ಸ್ಟ್ರಾಟಜಿಗಳು ಭಾಳ ಮುಖ್ಯ ಆಗ್ತಾವೆ ಸರ್. ಎಕ್ಸಾಮಿನೇಷನ್ ಕ್ರ್ಯಾಕ್ ಮಾಡ್ಕೋಬೇಕಾದ್ರೆ ರೀ, ಏನು ಓದಬೇಕು, ಏನು ಓದಬಾರ್ದು, ಎಷ್ಟನ್ನು ತಿಳ್ಕೊಬೇಕ್ರಿ, ಎಷ್ಟನ್ನು ಎಷ್ಟು ಟೈಮ್ದೊಳಗೆ ಬಿಡಿಸ್ಬೇಕು ರೀ, ಅವ್ರು ಅದನ್ನ ನೋಡ್ಕೊಂಬಿಟ್ರಂತಂದ್ರೆ 101% ಹೇಳ್ತೀನಿ ರೀ, ವಿದಿನ್ ಸಮ್ ಡೇಸ್ ಒಳಗೆ ಒಂದು ಗೌರ್ಮೆಂಟ್ ನೌಕರಿ ಮಾಡ್ಕೊಂಡು ಅವ್ರ ಮನೆಗೆ ಆಧಾರ ಆಗ್ತಾರೆ ಅನ್ನುವಂಥ ಒಂದು ಪಾಯಿಂಟನ್ನು ಈ ಸಂದರ್ಭದಾಗ ನಾ ಹೇಳ್ಬೋದು ರೀ ಸರ್.
ಎಸ್ ಸರ್. ಅಷ್ಟೇ ಅಲ್ಲದೆ ಈ ಕೆಲವೊಂದಿಷ್ಟು ಸ್ಟೂಡೆಂಟ್ಸು ಎಕ್ಸಾಮ್ ಸೆಂಟ್ರಲ್ಲಿ ಎಕ್ಸಾಮ್ಗೆ ಹೋಗಿ ಬಂದಿಂದ ಸರ್ ನಾವು ಓದಿರೋದು ಬಂದೇ ಇಲ್ಲ ಅಂತ ಅನ್ನೋ ಇರ್ತದೆ ಸರ್.
ಹಾಂ
ಅಂದರೆ ಅವ್ರು ಕ್ವಶನ್ಸ್ ಚೇಂಜ್ ಮಾಡಿರ್ಬೋದು, ಏನಾದರೂ ಮಾಡಿರ್ಬೋದು.
ಎಸ್ ಸರ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ರೀ, ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಮೋರ್ ದ್ಯಾನ್ 90% ಸ್ಟೂಡೆಂಟ್ಸ್ ಇದನ್ನ ಹೇಳ್ತಾರೆ ಸರ್. ಏನು ಹೇಳ್ತಾರೆ ರೀ, ನನಗೆ ಟೈಮ್ ಸಾಲಿಲ್ಲ ಅಂತೇಳಿ ಒಂದು ಡೈಲಾಗ್ ಹೋಗಿತಾರೆ ಸರ್.
ಒಂದನೇದು.
ಒಂದೇ ಡೈಲಾಗ್ ರೀ, ಟೈಮ್ ಸಾಲಿಲ್ಲ ಅಂತಂದ್ರೆ ಇದ್ರ ಅರ್ಥ ರೀ, ಆ ಒಂದು ಪ್ಲ್ಯಾನಿಂಗ್ ಕರೆಕ್ಟ್ ಇಲ್ಲ, ಒಂದು ಪ್ರಿಪ್ರೇಷನ್ ಕರೆಕ್ಟ್ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ಬಿಡ್ತದೆ ಸರ್. ಸೆಕೆಂಡ್ ಪಾಯಿಂಟ್ ಏನಂತಂದ್ರೆ ರೀ, ಯಾವುದೋ ಕ್ವಶನ್ ಪೇಪರ್ ಬರತೈತೆ ಅಂತಂದ್ರೆ ರೀ, ಅಪ್ಡೇಟ್ ಹಾಕೋತ ಬರ್ತಿರ್ತೈತೆ ಸರ್. ಇವು ಏನು ಮಾಡ್ತಾ ಇದ್ದಾನಂತಂದ್ರೆ ರೀ, ಪ್ರಿವಿಯಸ್ ಇದ್ದಿರ್ತಕ್ಕಂಥದ್ದನ್ನು ನಾಲೆಜ್ ತೊಗೊಂಡು ಸ್ಟಡಿ ಮಾಡಿರ್ತಾನೆ ರೀ. ಪ್ರಿವಿಯಸ್ದಾಗ ಬಿದ್ದಿದ್ದ ಕ್ವಶನ್ಸ್ ರೀ ರಿಪೀಟ್ ಆಗ್ಬೇಕು ಅನ್ನುವಂಥ ಯುಗ ಈಗ ಇತ್ತಂದ್ರೆ ಓದ್ಲಿ sir, no problem sir. But ಈಗ ಏನು ಅಪ್ಡೇಟ್ ಆಗತೈತಿ ಅದನ್ನು ಓದಬೇಕು ಅನ್ನೋದು ಅವನಲ್ಲಿ ಕಾಮನ್ ಸೆನ್ಸ್ ಬರ್ಬೇಕು ಸರ್. ಮತ್ತು ಎಲ್ಲ ಶಿಕ್ಷಕರು ಅದನ್ನು ತುಂಬಬೇಕು ರೀ. ಹೌದೇನಿಲ್ರಿ sir? Previous year question paper use ಮಾಡಿಕೊಂಡು ಹೆಂಗೆ ಓದಬೇಕು, ಏನು ಮಾಡ್ಕೋಬೇಕು ತಿಳ್ಕೊಂಡ್ರಿ, ಕರೆಂಟ್ ಸಿನಾರಿಯೋ ಏನೈತಿಲ್ಲ ರೀ, ಅದಕ್ಕೆ ಅವ್ರು ಟಚ್ ಮಾಡ್ಕೋಬೇಕು ಸರ್. ಹಾಗಾಗಿ ಮಾಡ್ಕೊಂಡ್ರಂತಂದ್ರೆ ಎಕ್ಸಾಮಿನೇಷನ್ ಕ್ರ್ಯಾಕ್ ಆಗ್ತದೆ ರೀ. ಇವತ್ತು ಅವ್ರು railway department D group examination ಬರ್ಯಾಕೆ ಹೊಂಟಾರಂತಂದ್ರೆ ಬರೀ ಡಿ ಗ್ರೂಪ್ ಅಷ್ಟೇ ಫೋಕಸ್ ಮಾಡಬಾರ್ದು ರೀ. ರೈಲ್ವೆ ಡಿಪಾರ್ಟ್ಮೆಂಟ್ ಯಾವ್ಯಾವ ಎಕ್ಸಾಮ್ ನಡೆಸೋದ, ಅಸಿಸ್ಟೆಂಟ್ ಲೋಕೋ ಪೈಲಟ್ ನಡೆಸ್ತದ್ರಿ, NTPC ನಡೆಸ್ತದ್ರಿ, ಡಿ ಗ್ರೂಪ್ ನಡೆಸ್ತದ್ರಿ, ಸಾಕಷ್ಟು ಎಕ್ಸಾಮ್ಸ್ ಅದಾವ್ರಿ. ಅವೆಲ್ಲದರೂ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ತೆಗೆದು ನೋಡ್ಬೇಕ್ರಿ, ಯಾವ ರೀತಿ ಕ್ವಶನ್ಸ್ ಬಂದಾವ, ಏನು ಬಂದಾವ, ಪ್ರಾಕ್ಟೀಸ್ ಮಾಡ್ಬೇಕ್ರಿ. ಅಂದಾಗ ಅದೇ ಟೈಪಲ್ಲಿ ಕ್ವಶನ್ಸ್ ಬರ್ತಾವೆ. ಇವ್ರು ಏನು ರೀ, ಯಾವುದು ಮಾರ್ಕೆಟ್ದೊಳಗೆ ಅಗ್ದಿ ರೈಲ್ವೇದು ಒಂದು ಚಿತ್ರ ಕಾಣ್ತೈತೆ ಸರ, ಆ ಚಿತ್ರ ಇರುವಂಥ ಒಂದು ರೈಲ್ವೆ ಬುಕ್ಕನ್ನು ತೊಗೊಳ್ದು ಅದನ್ನ ಓದೋದ್ರಿ, ವಾಪಸ್ ವಾಪಸ್ ಓದೋದ್ರಿ. ಅದ್ರೊಳಗಿನ ಕ್ವಶನ್ಸ್ ಅಲ್ಲಿ ಬರ್ತಿದಂದ್ರೆ ಆ ಬುಕ್ ಏನಾಗ್ತಿತ್ತು ರೀ, ಇವತ್ತು ದೇವ್ರಾಗ್ತಿತ್ತು ಸರ್.
ಹೌದು.
ಅದಕ್ಕಾಗಿ ಸರ ಇವ್ರು ಏನು ಮಾಡ್ತಾರೆ ಸರ, ಅವ್ರ ಥಾಟ್ ಪ್ರೊಸೆಸ್ ಪ್ರಕಾರ ಒಂದು ಬುಕ್ಕ ಓದಿದ್ರೆ ನೌಕರಿ ಆಗ್ತೈತೆ ಅಂತೇಳಿ ತಿಳ್ಕೊಂಡಿರ್ತಾರೆ ಸರ್. ಹಾಗಾಗಿ ಅವ್ರು ಎಕ್ಸಾಮಿನೇಷನ್ಗೆ ಹೋದಾಗ ಅವ್ರು ಓದಿದ್ದು ಒಂದು ಕ್ವಶನ್ ಎಕ್ಸಾಮ್ಗೆ ಬಿದ್ದಿರಂಗಿಲ್ಲ ಸರ್. ಅಲ್ಲಿ ಪ್ಲ್ಯಾನಿಂಗ್ ಮುಖ್ಯ ಆಗ್ತದೆ ರೀ, ಎಕ್ಸಾಮಿನೇಷನ್ ಸ್ಟ್ರಾಟಜಿ ಮುಖ್ಯ ಆಗ್ತದೆ ರೀ, ಪ್ರಿಪ್ರೇಷನ್ ಲೆವೆಲ್ ಮುಖ್ಯ ಆಗ್ತದೆ ರೀ, ರಿವಿಷನ್ ಮುಖ್ಯ ಆಗ್ತೈತೆ ನೋಡ್ರಿ ಸರ್. ಇಷ್ಟಂತೂ points sir.
Yes sir, thank you so much sir. And almost all ವಿದ್ಯಾರ್ಥಿಗಳು ಯಾವ್ದಾದ್ರು ಕೇಂದ್ರ ಸರ್ಕಾರಕ್ಕೋಸ್ಕರ, ಕೇಂದ್ರ ಸರ್ಕಾರದ ನೌಕರಿಗೋಸ್ಕರ ಓದ್ತಾರೆ ಅಂತ ಎಷ್ಟೋ ವಿದ್ಯಾರ್ಥಿಗಳಿಗೆ ನೀವು ಹೇಳಿರೋ ಇಷ್ಟು ಮಾಹಿತಿಗಳು ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
Yes sir.
And ಇದಾಗಿತ್ತು ಇವತ್ತಿನ ನಮ್ಮ ಎಪಿಸೋಡು. ಗ್ಲೋಬಲ್ ಎಜುಕೇಷನ್ ಅಕಾಡೆಮಿ ಬನಹಟ್ಟಿ ಮತ್ತು ಧಾರವಾಡ ಈ ಥರ ಈ ಅಕಾಡೆಮಿಯ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ಗಳನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅವರು ತರುವಂಥ ಮುಂದೆ ತರುವಂಥ ಅಪ್ಡೇಟ್ಗಳನ್ನು ಅವರು ತಮ್ಮ ಚಾನಲ್ಗಳಲ್ಲಿ ಪೋಸ್ಟ್ ಮಾಡ್ತಾ ಇರ್ತಾರೆ, ತಾವುಗಳು ನೋಡ್ಬೋದು. ಆ್ಯಂಡ್ I hope sir ಈ ಪಾಡ್ಕಾಸ್ಟ್ನ ಎಂಜಾಯ್ ಮಾಡಿದಿರಂತ ಅನ್ಕೋತೀನಿ sir.
Yes sir, super enjoy ಮಾಡಿದೆ sir, ಭಾಳ ಖುಷಿ ಆಯ್ತು ರೀ.
Sir, and thank you so much sir.
ಧನ್ಯವಾದಗಳು, ನಮಸ್ಕಾರ.